ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ತಾಮಸ, ರಾಜಸ ಮತ್ತು ಸಾತ್ವಿಕ ಮೂರು ಗುಣಗಳ ಬಗ್ಗೆ ತಿಳ್ಕೊಂಡಿವಿ. ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಪೂರ್ವ ಪುಣ್ಯದ ಫಲಸ್ವರೂಪ ಹೆಂಗಿರ್ತತಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣಂತ. ನೋಡಿ ಬಲ್ಲವರು ಸುಖ ಭೋಗದಳಿಯಾಸೆಯೊಡಗೂಡಿ ಕೆಡದಿರಿ ಭಾಗ್ಯವಿಲ್ಲದಾಗಲೂ ಬಿಡದೆ ಮಾಡಿಯದರಿಂದೆ ಶಿವಧರ್ಮರತಿಯನೇ ಬೇರೆ ಬೇಡ ಬಹುಕೋಟಲೆಗಳು ಅಂತ ಪಲ್ಲವಿಯೊಳಗೆ ಇದನ್ನು ಹೇಳ್ತಾರೆ. ಮುಂದೆ ಕುಲ ಜಾತಿ ರೂಪು ಯೌವನ ಗಾಡಿ ಗರುವತನ ಬಲು ಪರಾಕ್ರಮ ಬಂಧು ಜನರೊಲುಮೆ ನಿಪುಣತ್ವ ಛಲ ನೀತಿ ವಿದ್ಯೆ ವಿನಯಾಲಾಪ ಶಾಸ್ತ್ರ ಕವಿತಾ ರಚನೆ ಕುಶಲಂಗಳು ಸಲೆ ಶೌಚ ಕೃಷಿ ಸೇವೆ ಯಾಚನೆಯಲಂಕಾರ ಗೆಲುಮಲಗುಣ ವಾದ ವಶ್ಯ ಮಣಿಮಂತ್ರತತಿ ಫಲಿಸಲರಿಯವು ಪುಣ್ಯದನುಕೂಲಮಿಲ್ಲದಿರೆ ತನಗೆ ಮನವೆಳಿಸಿದಂತೆ. ದಿವಿದುರ್ಗಮವ ಮರ ಸಂಕುಳ ಸೇನೆ ಗುರುಮಂತ್ರಿ ಪವಿಯೇ ಪಿಡಿವಾಯುಧ ವಜಾಚ್ಯುತರ ಬಲಹು ಋಷಿ ನೀವಹದಾರೈಕೆ ಐರಾವತವೇ ಯಾನ ಸಂಜೀವನಿ ಮಂತ್ರಸಿದ್ಧಿ ಸೈವೇದಮೃತಾಹಾರವಿನೀತು ಮೊದಲಿರ್ದು ವಾಸವಾನಜಿಯೊಳು ಮುರಿದನಸುರರಿಗೆ ಭೀತಿಯಂ. ದವಿರತಂ ದೈವ ಬಲ್ಲವೊಂದಿಲ್ಲದಿರೆ ಹಾನಿಯೌದಾವನೋಡಿದು ಅಂತ ಹೇಳ್ತಾರೆ. ಅಂದ್ರೆ ತಿಳಿದಂಥವ್ರಾದ್ರೆ ಈ ಸುಖ ಭೋಗದ ಆಸೆಗೆ ಬೆನ್ನು ಹತ್ತಿ ಮೈ ಮರೆತ ಮನಸ್ಸಿಗೆ ಬಂದಂಗೆ ನಡಿಬಾರ್ದು. ದೇವ್ರ ನಮಗೆ ಈ ಜನ್ಮದೊಳಗೆ ಸಿರಿ ಸಂಪತ್ತನ್ನು ಕೊಟ್ಟಾನಂತ ತಿಳ್ಕೊಂಡ ಮನುಷ್ಯನ ಬೆನ್ನು ಹತ್ತಿ ನಾನಾ ಥರವಾದಂಥ ಪಾಪಕ್ಕೆ ಎಡೆ ಮಾಡಿಕೊಡುವಂಥ ಕೆಟ್ಟ ಕೆಲಸಗಳನ್ನು ಮಾಡ್ಕೊತ ಪಾಪನ ಹೆಚ್ಚಾಗುವಂಗೆ ನಾವು ನಮ್ಮ ಸಂಪತ್ತನ್ನು ವಿನಿಯೋಗ ಮಾಡಿದ್ರೆ ಹೆಂಗಪ್ಪ ಅಂತಂದ್ರೆ, ಆ ಪರಮಾತ್ಮ ನಮ್ಮ ಈ ಪೂರ್ವ ಕರ್ಮಕ್ಕನುಸರಿಸಿ, ಪೂರ್ವ ಪುಣ್ಯಕ್ಕನುಸರಿಸಿ ನಮಗೆ ಈ ಜನ್ಮದೊಳಗೆ ಸಿರಿ ಸಂಪತ್ತು ಕೊಟ್ಟಾನಲ್ಲ, ಆ ಸಿರಿ ಸಂಪತ್ತನ್ನು ಸದ್ವಿನಿಯೋಗ ಮಾಡ್ದ, ಧರ್ಮ ಕಾರ್ಯಗಳಿಗೆ ಉಪಯೋಗಿಸದ, ದಾನ ಧರ್ಮಾದಿಗಳನ್ನು ಮಾಡ್ದ, ದೀನದಲಿತರಿಗೆ ಸಹಾಯವನ್ನು ಸಲ್ಲಿಸದ ನಾವು ನಮ್ಮ ಸಂಪತ್ತನ್ನು ಮನಸ್ಸಿನ ಹೀನ ಆಸೆಗಳಿಗೆ, ವಿಷಯ ಭೋಗಗಳಿಗೆ ನಾವು ಖರ್ಚು ಮಾಡಿದ್ದೀವಿ ಅಂತಂದ್ರೆ ಇದು ಮನುಷ್ಯನ ಧರ್ಮ ಅಲ್ಪ. ಇಂಥ ಕೆಲಸ ನೀ ಮಾಡಿದ್ರೆ ಬರುವಂಥ ದಿನದೊಳಗೆ ಕಷ್ಟವನ್ನು ಅನುಭವಿಸ್ಬೇಕಾಕ್ಕತಿ ಮತ್ತು ನರಕವಾಸಿ ಆಗಬೇಕಾಕ್ಕತಿ ಅಂತೇಳಿ ಈ ಪಲ್ಲವಿಯೊಳಗೆ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಶ್ರೇಷ್ಠ ಕುಲ ಅಂತಾಗಲಿ, ಜಾತಿ ಅಂತಾಗಲಿ, ಅಥವಾ ಈ ಶರೀರದ ರೂಪ ಸುಂದರವಾಗಿರ್ತ ರೂಪ ಆಗಲಿ, ಯೌವನ ಆಗಲಿ, ಗಾಂಭೀರ್ಯ ಆಗಲಿ, ಗರ್ವ, ಶೌರ್ಯ, ಬಂಧು ಬಳಗದ ಪ್ರೀತಿ ವಾತ್ಸಲ್ಯ, ಪಾಂಡಿತ್ಯ, ಹಠ, ನ್ಯಾಯ, ನೀತಿ, ವಿದ್ಯೆ, ವಿನಯ, ನುಡಿ, ಶಾಸ್ತ್ರಜ್ಞಾನ, ಕಾವ್ಯರಚನಾ ಶಕ್ತಿ, ಕುಶಲ ಕೈಗಾರಿಕೆ, ಸದಾಚಾರ, ಒಕ್ಕಲತನ, ಸೇವಾ ಬುದ್ಧಿ, ಇನ್ನೊಬ್ಬರಂತೆ ಬೇಡುವಂಥದ್ದು, ನಮ್ಮ ಶರೀರನ ಅಲಂಕರಿಸಿಕೊಳ್ಳುವಂಥದ್ದು, ಹೋದಲ್ಲೆಲ್ಲ ಯಶಸ್ಸನ್ನು ಪಡೆಯುವಂಥದ್ದು, ನಿರ್ಮಲವಾಗಿರ್ತಕ್ಕಂಥ ಗುಣ, ವಾದ ವಿವಾದ, ಪಾಂಡಿತ್ಯ, ವಶೀಕರಣ, ಯಂತ್ರ ಮಂತ್ರಾದಿ ಸಿದ್ಧಿ, ಇವೆಲ್ಲ ಪುಣ್ಯದ ನೆರವು ಇರಲಿಲ್ಲ ಅಂತಂದ್ರೆ ಫಲ ನೀಡುವುದಿಲ್ಲ. ಅದಕ್ಕೆ ಮನಸ್ಸು ಎಳೆದಂಗೆ ನಡೆಯೋದ್ರಿಂದ ಅನಂತ ಕಷ್ಟದೊಳಗೆ ನಾವು ಸಿಕ್ಕಾಕೋತೀವಿ. ತಿಳಿದಂಥ ಜ್ಞಾನಿಗಳು, ತಿಳುವಳಿಕಿದ್ದವರು ಇದನ್ನು ವಿಚಾರ ಮಾಡಿ ತಿಳ್ಕೊಬೇಕು ಅಂತ ಹೇಳ್ತಾರೆ. ಅಂದ್ರೆ ಈ ಮೊದಲೇ ನುಡಿಯೊಳಗೆ ನಾವು ಉಚ್ಚ ಜಾತಿಯೊಳಗೆ ಹುಟ್ಟೀವಿ, ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮದೊಳಗೆ ಹುಟ್ಟೇವಿ, ಅಥವಾ ನಮ್ಗೆ ಸುಂದರವಾದಂಥ ಶರೀರ ಐತಿ, ಯೌವನ ಐತಿ, ಆಮೇಲೆ ಅಗ್ದಿ ನಮ್ಮ ಒಂದು ಮನಸ್ಸಿನೊಳಗೆ ಗಾಂಭೀರ್ಯ ಸ್ಥಿತಿ ಐತಿ, ನಮಗೆ ಗರ್ವ ಅಂದ್ರೆ ಸೊಕ್ಕೈತಿ, ಆಮ್ಯಾಗ ಈ ಶರೀರದ ಬಲದಿಂದ ಸೂರತನವನ್ನು ತೋರ್ಸಾಕತ್ತೀವಿ, ಬಂಧು ಬಳಗದ ಪ್ರೀತಿನೂ ಸಿಕ್ಕತಿ, ಮತ್ತು ಪ್ರತಿಯೊಂದು ನ್ಯಾಯ ನೀತಿ ಧರ್ಮದೊಳಗೆ, ನುಡಿಶಾಸ್ತ್ರದೊಳಗೆ, ಯಾವುದಾದ್ರೂ ಸಾಹಿತ್ಯ ರಚನಾದೊಳಗೆ, ಮತ್ತು ಯಾವುದಾದ್ರೂ ಉದ್ಯೋಗ, ಒಕ್ಕಲ್ತನ, ಸೇವಾ ಬುದ್ಧಿ, ನಮ್ಮನ್ನು ನಾವು ಅಲಂಕರಿಸ್ಕೊಳ್ಳೋದು, ಇದನ್ನೆಲ್ಲ ಏನು ಈಗ ಹೇಳಿದ್ನಲ್ಲ, ಇವೆಲ್ಲ ನಮಗೆ ಸಿಗಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಇದ್ರೆ ಇವೆಲ್ಲ ತನ್ನಿಂದ ತಾನ ನಮಗೆ ಬಂದ ಫಲ ನೀಡ್ತಾವು. ಅದಕ್ಕೆ ಇವನ್ನ ಪಡೆಯೋದಕ್ಕಾಗಿ ನೀನು ಏನಪ್ಪ ಕೆಟ್ಟ ದಾರಿ ಹಿಡಿಬೇಡ. ನಿನ್ನ ಹಣೆ ಬರದೊಳಗೆ ಅವು ನಿನಗೆ ನಿಲ್ಕುದಾಗಿದ್ರೆ ಅವು ನಿನಗೆ ಬಂದ ಇವೆಲ್ಲ ಗುಣಗಳು, ಇವೆಲ್ಲ ಐಶ್ವರ್ಯಗಳು ಬಂದ ನಿನಗೆ ತಲುಪೇ ತಲುಪ್ತಾವು. ಅವಿಲ್ಲ ಅಂತಂದ್ರೆ ನೀ ಏನು ಪ್ರಯತ್ನ ಮಾಡಿದರೂ ಅವು ನಿನಗೆ ದೊರಕುವುದಿಲ್ಲ. ಅದಕ್ಕೆ ನಿನ್ನ ಮನಸ್ಸು ಹೇಳ್ದಂಗೆ ಕೇಳಿ ನೀನು ಅತಿ ಆಸೆಗೆ ಬಿದ್ದ ಅವನು ಪಡ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡಿದ್ದ ಆದ್ರೆ ನೀನು ಭಾಳ ಕಷ್ಟಪಡಬೇಕಾಕ್ಕತಿ. ಕೊನೆಗೇನಾಕ್ಕತಿ, ನರಕವಾಸವನ್ನು ಅನುಭವಿಸ್ಬೇಕಾಕ್ಕತಿ. ಅದಕ್ಕೆ ತಿಳಿದಂಥವರು ಜ್ಞಾನಿಗಳು ಇದನ್ನು ತಿಳ್ಕೋಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಆಕಾಶವನ್ನೇ ಕೋಟೆಯನ್ನಾಗಿಸಿಕೊಂಡ ಅಜೇಯ ಸೇನಾ ಸಮೂಹದೊಂದಿಗೆ ಗುರುಗಳು ಮಂತ್ರಿ ಮಾನ್ಯರುಗಳಿಂದ ಕೂಡಿದ ವಜ್ರಾಯುಧಧಾರಿ ದೇವೇಂದ್ರ ಆಗಲಿ, ಬ್ರಹ್ಮ ವಿಷ್ಣು ಮಹಾತಪಸ್ವಿಗಳ ಬೆಂಬಲ ಇರಲಿ, ಇವೆಲ್ಲ ಹರಕೆ ಇದ್ದಾಗ್ಯೂ ಕೂಡ ಅಲ್ಲದನ ಐರಾವತದಂಥ ಆನೆ ವಾಹನ, ಸಂಜೀವಿನಿ ಅಂತ ಮಂತ್ರಸಿದ್ಧಿ, ದಿನಾಲೂ ಆಯುಷ್ಯ ಆರೋಗ್ಯ ಪೂರ್ಣವಿರುವಂಥ ಅಮೃತವನ್ನು ಕುಡಿದಂಥ ಯಾವ ದೇವತೆಗಳು ಕೂಡ ದೈತ್ಯರೊಂದಿಗೆ ಅಂದ್ರೆ ರಾಕ್ಷಸರೊಂದಿಗೆ ಕಾದಾಡಿ ಕಾದಾಡಿ ಸೋತ ಓಡುತ್ತಲ ಅದಾರು, ಓಡಕತ್ತೆ ಅದಾರು ಅಂತೇಳಿ ಓಡಿದರು ಅಂಥೇಳಿ ನಾವು ಪುರಾಣ ಇತಿಹಾಸಗಳಲ್ಲಿ ಕೇಳಿ ತಿಳ್ಕೊಂಡೇವಿ. ಅದಪ್ಪ ದೈವ ಅನುಕೂಲ ಇದ್ರೆ ಎಂಥ ಮುಂದೆ ಕ್ಷೀಣ ಆದಂಥ ಮನುಷ್ಯನು ಕೂಡ ಎಲ್ಲ ಸುಖವನ್ನು ಅನುಭವಿಸ್ಬೋದು. ಈ ಒಂದು ದೈವದ ಅನುಕೂಲ ಇಲ್ಲ, ಅನಾನುಕೂಲ ಇದ್ರೆ ಎಂಥ ಶಕ್ತಿವಂತದಾನಂದ್ರೂ ಹಾನಿಯನ್ನು ಅನುಭವಿಸ್ಬೇಕಾಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ಸ್ವರ್ಗದ ಅಧಿಪತಿಯಾಗಿರ್ತಕ್ಕಂಥ ವಜ್ರಾಯುಧವನ್ನು ಹಿಡಿದಂಥ ದೇವೇಂದ್ರ ಅವನ ಪರಿಸ್ಥಿತಿ ಏನಾಯ್ತು, ಬ್ರಹ್ಮ ವಿಷ್ಣು ಅವರ ಪರಿಸ್ಥಿತಿ ಏನಾಕ್ಕತಿ ಅಂತಂದ್ರೆ, ಅಷ್ಟೆಲ್ಲ ತಪಸ್ಸಿನ ಶಕ್ತಿ, ದೇವಾನುದೇವತೆಗಳಲ್ಲಿರ್ತಕ್ಕಂಥ ಅಷ್ಟೈಶ್ವರ್ಯದ ಶಕ್ತಿ, ಸಹಸ್ರಾರು ಅಕ್ಷೋಹಿಣಿ ಸೈನ್ಯ ಇದ್ದಂಥ ಆ ದೇವತಾ ಶಕ್ತಿಗಳು ಕೂಡ ರಾಕ್ಷಸ ಉಪಟಳಕ್ಕೆ ಹೆದರಿ ಬಳಲಿ ಬೆಂಡಾಗಿ ಓಡಿ ಹೋಗ್ಯಾರು ಅಂತಂದ ಮ್ಯಾಲ ಮನುಷ್ಯ ಜೀವಕ್ಕೆ ಬಂದಂಥ ನಮ್ಗೆ ಪೂರ್ವಜನ್ಮದ ಸುಕೃತ ಪುಣ್ಯ ಇದ್ರೆ ನಮ್ಗೆ ಎಲ್ಲ ಸುಖ ಸಂಪತ್ತು ಲಭಿಸ್ತತಿ ಅಂತ ಹೇಳ್ತಾರೆ. ಮುಂದೆ ಮೂರನೇ ಅಧ್ಯಾಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಗಿರಿಯ ಶಿಖರದೊಳು ಕಾಂತಾರದೊಳು ನಡುಗಡಲೊಳು ಉಳಿಯೇ ಮಧ್ಯದೊಳು ರಣಭೂಮಿಯೊಳು ಶತ್ರುಗಳ ನೆರಳಿನೊಳು ಚೋರ ವಿಷಭೂತಾದಿ ಭೀತಿಯೊಳು ಪರದೇಶದಂಡಲೆಯೊಳು ದೊರೆ ಮುಳಿದ ವೇಳೆಯಲು ಬಲು ಕಂಟಕಂಗಳೊಳು ಹರ್ಣದಳವಿನೊಳು ನಿದ್ರಾಲಸ್ಯ ಮರವೆ ವತನ ಗಿರಿಯ ಸಾಹಸವನ್ನುಳಿದು ಕಾಲದೊಳು ಕೂಡಿ ಪೊರೆವುದು ಪೂರ್ವ ಸುಕೃತಮಿರಲು. ನಮಗೆ ಪೂರ್ವಜನ್ಮದ ಪುಣ್ಯ ಇತ್ತಂತಂದ್ರೆ ಆ ಪುಣ್ಯ, ಆ ದೈವದ ಬಲ ನಮ್ಮನ್ನು ಹೆಂಗೆ ಕಾಪಾಡ್ತತಿ ಅಂತಂದ್ರೆ, ಗಿರಿಯ ಶಿಖರದೊಳು ಅಂದ್ರೆ ಒಂದು ಪರ್ವತದ ತುತ್ತ ತುದಿಯಲ್ಲಿ ಹೋಗಿ ನಾವು ನಿಂತಾಗ, ಅಲ್ಲದ ಕಾಂತಾರದೊಳು ಅಂದ್ರೆ ಅಡವಿ ಅರಣ್ಯದೊಳಗೆ ನಾವು ದಾರಿ ತಪ್ಪಿದಾಗ, ನಟ್ಟ ನಡುವ ಸಮುದ್ರದೊಳಗೆ ಸಿಲುಕಿ ಹಾಕ್ಕೊಂಡಾಗ, ಯುದ್ಧ ಭೂಮಿಯೊಳಗೆ ವೈರಿಗಳ ಸುತ್ತುವರೆದಾಗ, ಕಳ್ಳರು ಮತ್ತು ವಿಷಭೂತಾದಿ ಅಂತಂದ್ರೆ ಸರ್ಪಗಳು, ದುಷ್ಟ ಜಂತುಗಳ ಮಧ್ಯೆ ನಾವು ಭೀತಿಯೊಳಗೆ ಸಿಕ್ಕಿ ಹಾಕ್ಕೊಂಡಾಗ, ನಮ್ಮದಲ್ಲದ ನಮಗೆ ಪರಿಚಯವಿಲ್ಲದಂಥ ಪರದೇಶದೊಳಗೆ ಅಲಿದಾಡುವಂಥ ಟೈಮ್ದೊಳಗೆ, ಅಂದ್ರೆ ಊರಿಗೆ ಹೋಗಕ್ಕೆ ದಾರಿ ಸಿಗದಂಥ ವೇಳೆಯೊಳಗೆ, ನಮ್ಮ ನಾಡಿನ ದೊರೆ ರಾಜ ನಮ್ಮ ಮೇಲೆ ಕೋಪಗೊಂಡಂಥ ಸಮಯದೊಳಗೆ, ಇಂತೆಲ್ಲ ಕಂಟಕಗಳು ನಮಗೆ ಬಂದಾಗ ನಮಗೆ ನಿದ್ರಾಲಸ್ಯ ಮರವಿತನ ನಮಗೆ ಮೈಗೂಡಿಕೊಂಡಾಗ, ಇಂಥ ವೇಳೆಯೊಳಗೆ ನಮಗೆ ನಮ್ಮ ಪೂರ್ವಜನ್ಮದ ಪುಣ್ಯ ಇತ್ತಂದ್ರೆ ಆ ದೈವ ಬಲ, ಆ ಪುಣ್ಯ ಬಲ ನಮ್ಮನ್ನು ಇಂಥ ಒಂದು ಕಠಿಣ ಪರಿಸ್ಥಿತಿಯೊಳಗೆ ಕಾಪಾಡ್ತೈತಿ ಅಂತೇಳಿ ಮೂರನೇ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ, ಗಾಲಿಯೊಂದರ ರಥವ ಹಿತ ಪನ್ನಗನ ಹೊರಜೆಯೊಳು ವಾಜಿಗಳು ಸಾರಥಿ ಹೆಳವನಾದರುಣ ನಾಲಂಬರಹಿತವಹ ಮಾರ್ಗ ವತಿಬಲ ಮೊಂದೇ ಹರುಗಳನೊಡನಾಡಹವ ಮೇಲೆ ತಾನೋರ್ವನೇ ಪಗಲೊಂದರಳು ರವಿ ವಿಶಾಲ ಭದ್ರದ ಕಡೆಗೆ ದಾಂಟುವನು. ದೈವಾನುಕೂಲಮಿರೆ ವಿಷಮ ಸಾಧನದಿಂದೆ ತನಗಹುದು ಲೋಕಹಿತವಾದ ಕೀರ್ತಿ ಅಂತ ಈ ಒಂದು 4ನೇ ಅಧ್ಯಾಯದೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಸೂರ್ಯ ಒಂದ ಗಾಲಿ ರಥ, ನಮಗೆ ಶತ್ರು ಆದಂಥ ಸರ್ಪವನ್ನೇ ಬಾರ್ಕೋಲನ್ನಾಗಿ ಮಾಡಿಕೊಂಡ ಸಮಸಂಖ್ಯೆ ಇಲ್ಲದಂಥ 7 ಕುದುರೆಗಳು. ಅಂದ್ರೆ ನಾವು ಚಕಡಿ ಆಗಲಿ, ರಥ ಆಗಲಿ, ಯಾವುದಕ್ಕಾಗಲಿ, ಮೋಟಾರ್ ವಾಹನಗಳಾಗಲಿ ಸಮಸಂಖ್ಯೆಯೊಳಗೆ ನಾವೇನು ಮಾಡ್ತೀವಿ, ಪಶುಗಳನ್ನು ಅಂದರೆ ಎತ್ತುಗಳನ್ನು ಹೂಡೋದಾಗಲಿ ಕುದುರೆಗಳನ್ನು ಹೂಡೋದಾಗಲಿ ಮಾಡ್ತೀವಿ. ವಾಹನ ಮೋಟಾರ್ಗಳಿಗೆ 2, 4, 6, 8 ಹಿಂಗೆ ಚಕ್ರಗಳ ಗಾಲಿಗಳಿಂದ ನಾವು ಮೋಟಾರ್ ವಾಹನಗಳನ್ನು ಓಡಿಸ್ತೇವೆ. ಆದರೆ ಇಲ್ಲಿ ಏನಾಗೈತಿ ಅಂತಂದ್ರೆ, ಒಂದ ಗಾಲಿ ರಥ ನಮ್ಮನ್ನು ಕಚ್ಚಿ ಸಾಯಿಸುವಂಥ ವಿಷ ಇದ್ದಂಥ ಸರ್ಪದಿಂದ ಬಾರ್ಕೋಲ್ ಮಾಡ್ಕೊಂಡಾನು ಸೂರ್ಯ. 7 ಕುದುರೆಗಳನ್ನು ಆ ಒಂದ ಗಾಲಿ ರಥಕ್ಕೆ ಕಟ್ಟ್ಯಾನು. ಆ ರಥವನ್ನು ಹೊಡಿತಕ್ಕಂಥ ಸಾರಥಿ ಕುಂಟದಾನು. ಹಿಂಗೆ ಯಾವುದೇ ಆಧಾರವಿಲ್ಲದಂಥ ಅತಂತ್ರ ಮಾರ್ಗದೊಳಗೆ ಆ ಬಲ್ಲಿದರಾದಂಥ ಸೂರ್ಯ ಆ ರಾಹುಕೇತುಗಳೊಂದಿಗೆ ಯುದ್ಧ ಮಾಡ್ಕೊತ ಆ ಸೂರ್ಯದೇವ ತಾವೊಬ್ಬನ ಏಕಾಂಗಿಯಾಗಿ ಅನೇಕ ಅನೇಕ ಆಕಾಶ ಮಾರ್ಗವನ್ನು ಒಂದು ಹಗಲಿನೊಳಗೆ ಮುಗಿಸಿಬಿಡ್ತಾನೆ. ಹಿಂಗೆ ದೈವಬಲ ಇದ್ರೆ ನಮಗೆ ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಗ ನಮಗೆ ಪೂರ್ವ ಜನ್ಮದ ಪುಣ್ಯ ಇದ್ದದ್ದಾದ್ರೆ ಹಿಂಗೆ ವಿಶೇಷ ಉಪಕರಣಗಳಿಲ್ಲದ, ಯಾವುದ ಉಪಟಳ ಇಲ್ಲದನ ಎಂಥ ಸಾಹಸವನ್ನಾದರೂ ಮಾಡಿ ಅದರ ಜೊತೆಗೆ ಅದರೊಳಗೆ ಜಯವನ್ನು ಸಂಪಾದನೆ ಮಾಡಿ ಅಪಾರವಾದಂಥ ಕೀರ್ತಿಯನ್ನು ಈ ಮನುಷ್ಯ ಪಡಿಬಹುದು ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ನಾವು ತಾತ್ಪರ್ಯ ಏನು ತಿಳ್ಕೊಬೇಕು ಅಂತಂದ್ರೆ, ನಮಗೆ ಯಾವುದೇ ರೀತಿಯ ಸಹಾಯ, ಸಾಹಸ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉಪಕರಣಗಳು, ಆಯುಧಗಳು ಏನೇ ಇದ್ದರೂ, ನಾವು ಯಾವುದೇ ಉದ್ಯೋಗದೊಳಗೆ ಇದ್ರೂ ಕೂಡ ನಾವು ಆ ಒಂದು ಉದ್ಯೋಗದೊಳಗೆ ಸಂಪೂರ್ಣವಾದಂಥ ಜಯವನ್ನು ಸಾಧಿಸ್ಬೋದು. ಯಾವಾಗ? ನಮ್ಮ ಪೂರ್ವಜನ್ಮದ ಪುಣ್ಯ ಇದ್ದಾಗ. ಪೂರ್ವಜನ್ಮದ ಪುಣ್ಯ ಇರಲಿಲ್ಲ ಅಂತಂದ್ರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಎಲ್ಲ ಸಲಕರಣೆಗಳನ್ನು ನಮ್ಮ ಉದ್ಯೋಗದೊಳಗೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನ ಜೋಡಿಸಿ ಇಟ್ಕೊಂಡ ನಾವು ಕಾರ್ಯವನ್ನು ಪ್ರಾರಂಭ ಮಾಡಿದರೂ ನಮಗೆ ಪೂರ್ವಜನ್ಮದ ಪುಣ್ಯ ಇರಲಿಲ್ಲ ಅಂತಂದ್ರೆ ಅದರೊಳಗೆ ಯಶಸ್ಸು ಸಿಗೋದಿಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಕೈತಿ. ಇನ್ನು 5ನೇ ಅಧ್ಯಾಯದೊಳಗೆ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಇದನ್ನು ಅರಿದು ವನಿತಾದಿ ವಿಷಯದೊಳು ಕೊರತೆ ಒಡೆ ಎದೆ ಸಕಲ ಸಂಪದವನೀಹ ಪರದಿ ಬಯಸುವರು, ಪದಳದಿಂದನ್ಯರಿಗೆ ಹಿತವಾಗಲೆಂಬುವರು, ನಿಜ ಮೋಕ್ಷವನೆಳಸುವವರು ಮುದವಲರಿ ಶಂಭುಲಿಂಗದ ಪಾದ ಪಂಕಜವನೊದವಿ ಸಲೆಕಾಮ ವರಸ್ಕಾಮವೆಂಬು ಭಯ ವಿಧಿವಿಡಿದು ಭಜಿಸಿ ಬಾಹ್ಯಾಭ್ಯಂತರದೊಳು ಪರಮಾನಂದ ಸಿದ್ಧಿಯಹುದು ಅಂತ ಹೇಳ್ತಾರೆ. ಈ ಒಂದು ಕೊನೆಯ ನುಡಿಯೊಳಗೆ ಈಗೆಲ್ಲ ಏನು ನಾವು ಹೇಳಿದ್ದೀವಿ, ತಿಳ್ಕೊಂಡಿದ್ದೀವಿ, ಇದನ್ನು ತಿಳ್ಕೊಂಡ ಕಾರ ಏನು ಮಾಡಬೇಕು ಮನುಷ್ಯ ಆದಂಥವ ಅಂತಂದ್ರೆ, ಹೊಣ್ಣು ಮಣ್ಣು ಆಗಲಿ ಹೆಣ್ಣಾಗಲಿ ನಮಗೆ ಪೂರ್ವಜನ್ಮದ ಪುಣ್ಯ ಇದ್ರೆ ಈ ಎಲ್ಲ ವಿಷಯ ಸುಖಗಳು ನಮ್ಗೆ ತಾವಾಗಿ ತಾವು ಬಂದ ಮುಟ್ತಾವು. ಅದಕ್ಕೋಸ್ಕರವಾಗಿ ವ್ಯಾಮೋಹ ಮಾಡೋದಾಗಲಿ ವ್ಯಗ್ರತೆಯನ್ನು ಪಡೋದಾಗಲಿ ಮಾಡಬಾರ್ದು. ನಮಗೆ ಪೂರ್ವಜನ್ಮದ ಪುಣ್ಯ ಇದ್ರೆ ನಾವು ಯಾವ ಲೋಕದೊಳಗಿದ್ರೂ ಚಿರವಾದಂಥ ಸುಖ ಸಂಪದ ಸಿಗ್ತತಿ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಮನಸ್ಸಿನ ಆಸೆಗೆ ಬಲಿ ಬಿದ್ದ, ದುರಾಸೆಗೆ ಬಿದ್ದ ನಾವು ಆ ಪರಮಾತ್ಮನಲ್ಲೇ ಭಕ್ತಿಯನ್ನು ಹಿಡ್ದ ಸದ್ಭಕ್ತಿ ಸದಾಚಾರದಿಂದ ಆತನ ಸ್ಮರಣೆಯನ್ನು ಮಾಡ್ದ ನಾವು ಆ ಒಂದು ಭೋಗ ಲಾಲಸೆಯ ಬೆನ್ನು ಹತ್ತಿದೀವಿ ಅಂತಂದ್ರೆ ನಾವು ಆ ಶಂಭುಲಿಂಗನನ್ನು ಒಲಿಸ್ಕೊಳ್ಳೋದು ಭಾಳ ಕಠಿಣ ಆಕ್ಕತಿ. ಅದಕ್ಕೋಸ್ಕರವಾಗಿ ನಮಗೆ ಈ ಜನ್ಮದೊಳಗೆ ಆ ಶಂಭುಲಿಂಗ ಪರಮಾತ್ಮ ನಮ್ಮ ಒಂದು ದೈವಕ್ಕನುಸರಿಸಿ ಏನು ಸಿರಿ ಸಂಪತ್ತು, ಹೆಂಡರು ಮಕ್ಕಳು, ಹೊಲ ಮನೆ ಕೊಟ್ಟಾನಲ್ಲ, ಅವನ್ನ ಅವು ಇದ್ದಿದ್ರೊಳಗೆ ಇದ್ದಂಗನ ನಾವು ಅದರ ಸುಖವನ್ನು ಅನುಭವಿಸಿ ನಾವೇನು ಮಾಡಬೇಕಾಗೈತಪ್ಪ ಅಂತಂದ್ರೆ ಆ ಪರಮಾತ್ಮ ಶಂಭುಲಿಂಗನ ಒಲಿಸ್ಕೊಂಡ ಮುಕ್ತಿ ಕಡೆಗೆ ಸಾಗಬೇಕಾಗೈತಿ ಅನ್ನುವಂಥದ್ದು ಈ ಒಂದು ಪದ್ಯದ ಸಾರವಾಗೈತಿ ಅಂತೇಳಿ ಹೇಳ್ಬೋದು. ಇನ್ನು ಎರಡನೇ ಪದ್ಯದೊಳಗೆ ಚಂಚಲ ಮನಸ್ಸನ್ನು ಬಂಧಿಸುವುದು ಕಷ್ಟ ಅಂತ ಹೇಳ್ತಾರೆ.
ಈ ಚಂಚಲವಾದಂಥ ಮನಸ್ಸನ್ನು ಮಂಗ್ಯ ಅಂತ ಹೇಳ್ತಾರೆ. ಈ ಮನಸ್ಸಿಗೆ ಮಂಗನಾಟ ಭಾಳ ಮಾಡೋದಕ್ಕೆ ಇದು ಕ್ಷಣ ಕ್ಷಣ ಕ್ಷಣಕ್ಕೊಂದು ಆಸೆಯನ್ನು ಮಾಡುವುದಕ್ಕಾಗಿ ಇದಕ್ಕೆ ಮನಸ್ಸಿಗೆ ಚಂಚಲ ಅಂತ ಹೇಳ್ಯಾರು, ಮಂಗನಿಗೆ ಹೋಲಿಸ್ಯಾರ. ಈ ಒಂದು ಅಂಥ ಒಂದು ಮನಸ್ಸನ್ನು ಬಂಧಿಸುವುದು ಕಷ್ಟ ಅಂತೇಳಿ ಈ ಪದ್ಯದೊಳಗೆ ಹೇಳ್ತಾರೆ. ತಡೆಯುವುದಾಗದು ತನಗಣಿತ ವಿಷಯದೊಳಡೆಯಾಡುವತಿ ಚಪಲತೆಯ ಚಿತ್ತವನು. ಧರೆಯ ನಜಿನದಂತೆ ಸರುಳಲಹುದು ಮೇರು ಗಿರಿಯ ನುಂಗಲಿಯ ಕೊನೆಯೊಳಾಣಲಹುದು ಶರದಿಯನೊಮ್ಮೆ ಪಾವನ ಮಾಡಲಹುದು ಸೈ ತೀರಿಸಬಾರದು ನಿಮಿಷಾರ್ಧವೀ ಮನವ ಮೊಲನ ತೆಲೆಯೊಳು ಕೊಡನು ಕಾಣಲಹು ಭದ್ರದೊಳು ಸೌರಭದ ವಾರಿಜವನೆತ್ತಲಹುದು ಬಳಸಲಹುದು ರವಿಕಿರಣೋದಕವನಸ ದಳವೆರೆಗಳಿಗೆ ನಿಲ್ಲಿಸಲು ಮಾನಸವ ಮಾರ ವಿರೋಧಿ ಮಾಯಾ ಮೋಹರಹಿತನ ಪಾರಮಹಿಮ ಶಂಭುಲಿಂಗವದೊಲವನು ಭೂರಿ ಪುಣ್ಯದ ಬಲದಿಂದ ಪಡೆಯದೆ ಸಂಸಾರಿ ಸುಮ್ಮನೆ ಗೆಲ್ಲಲರಿದು ಹೃದಯವ ಅಂತ. ಅಂದ್ರೆ ಅಸಂಖ್ಯಾತವಾಗಿರ್ತಕ್ಕಂಥ ವಿಷಯ ಸುಖಗಳಲ್ಲಿ ಸಂಚಾರ ಮಾಡುವಂಥ ಈ ಚಂಚಲವಾದಂಥ ಮನಸ್ಸನ್ನು ನನ್ನಿಂದ ತಡ್ಕೊಳಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾರೆ. ಧರಾಮಂಡಲ ಅಂತಂದ್ರೆ ಒಂದನೇ ನುಡಿಯೊಳಗೆ ಹೇಳ್ತಾರೋ, ಈ ಭೂಲೋಕವನ್ನು ಚಿಗರಿ ಚರ್ಮ ಸುತ್ತಿದಂಗೆ ಅಥವಾ ಚಾಪಿ ಸುತ್ತಿದಂಗೆ ಸುತ್ತಿ ಸುರುಳಿ ಮಾಡಿಬಿಡ್ಬೋದಂತ. ಅಲ್ಲದ ಆ ಮೇರು ಪರ್ವತವನ್ನು ಒಂದು ಕಿರು ಬೆರಳಿನ ಮ್ಯಾಲ ಇಟ್ಕೊಳ್ಬೋದಂತ. ಹಂಗೆ ಇಡೀ ಸಮುದ್ರನ ಒಂದು ಬೊಗಸಿ ನೀರು ಮಾಡಿ ಅದನ್ನು ಹಿಡಿದ ಕುಡಿಬಹುದಂತ. ಆದ್ರೆ ಈ ಚಂಚಲವಾಗಿರ್ತಕ್ಕಂಥ ಮನಸ್ಸನ್ನು ಮಾತ್ರ ಒಂದು ನಿಮಿಷ ಕೂಡ ನಾವು ಇದನ್ನು ಸುಮ್ಮನೆ ಕುಂಡ್ರಸಾಕ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಹೇಳ್ತಾರಂತಂದ್ರೆ, ಮೊಲದ ತಲೆಯೊಳಗೆ ಕೋಡ್ ಕಾಣ್ಬೋದಂತ, ಆಕಾಶದೊಳಗಿದ್ದಂಥ ಸುಗಂಧ ಪುಷ್ಪನೂ ಕಿತ್ತು ತಗೊಂಡು ಬರ್ಬೋದಂತ, ಮೃಗಜಲ ಅಂದ್ರೆ ಬಿಸಿಲು ಕುದುರೆ ನೀರನ್ನು ಹಿಡಿದು ಕಾರ ಕುಡಿಬೋದಂತ. ಆದ್ರೆ ಈ ಚಂಚಲ ಭರಿತ ಮನಸ್ಸನ್ನು ಒಂದು ಅರೆಗಳಿಗೆ ಕೂಡ ಒಂದು ಕಡೆ ನಿಲ್ಲಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಆ ಮೊಲದ ತಲೆಯೊಳಗೆ ಎಂದಾರು ನಾವು ಕೋಡ್ ಕಾಣಕ್ಕೆ ಸಾಧ್ಯ ಐತೇನೋ? ಇಲ್ಲ. ಆದ್ರೂ ನಾವು ಕಾಣ್ಬೋದು ಅಂತ ಹೇಳ್ತಾರೆ. ಆಕಾಶದೊಳಗಿದ್ದಂಥ ಪುಷ್ಪ ತರಾಕ ನಮಗೆ ಸಾಧ್ಯ ಇಲ್ಲೇನಪ್ಪ? ಆದ್ರೂ ಕೂಡ ಆ ಸಾಧ್ಯ ಇಲ್ಲದಂಥ ಕೆಲಸನ ನಾವು ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಮೃಗಜಲ ಅಂತಂದ್ರೆ ಬ್ಯಾಸಿಗೆಯೊಳಗೆ ನಾವು ನಿಂತು ದೂರ ಬಯಲಿನೊಳಗೆ ನೋಡಿದ್ರೆ ಆ ಬಯಲಿನೊಳಗೆ ನಮಗೆ ಏನು ಕಾಣ್ತಿರ್ತೈತಿ ಅಂದ್ರೆ ಅಲ್ಲಿ ಒಂದು ನೀರಿನ ಜರಿ ಐತಿ, ಅಲ್ಲಿ ನೀರು ಹರಿದು ಹೊಂಟೈತಿ ಅನ್ನುವಂಗೆ ಆ ಬಿಸಿಲು ಕುದುರೆಯ ಒಂದು ಜಲದಂಗೆ ನಮಗೇನು ಕಾಣ್ತೈತಲ್ಲ ಅಂಥ ಏನೋ ಅಸತ್ಯವಾಗಿರ್ತಕ್ಕಂಥ ಮೃಗಜಲ ಅಲ್ಲಿ ಹೋಗಿ ನೋಡಿದರೆ ನೀರು ಇರುವುದಿಲ್ಲ, ಆದ್ರೆ ದೂರಿನಿಂದ ನಮ್ಮ ಕಣ್ಣಿಗೆ ಅಲ್ಲಿ ನೀರು ಐತಿ ಅನ್ನುವಂಗೆ ಕಾಣ್ತೈತಿ. ಅಂಥ ಒಂದು ಇಲ್ಲದಂಥ ನೀರನ್ನು ಸಹಿತ ನಾವು ಹಿಡಿದು ಕುಡಿಬೋದು. ಆದ್ರೆ ಈ ಚಂಚಲ ಭರಿತವಾದಂಥ ಮನಸ್ಸನ್ನು ಒಂದು ಅರೆ ಗಳಿಗೆ ಕೂಡ ಒಂದು ಕಡೆ ನಿಲ್ಸೋಕ್ಕಾಗೋದಿಲ್ಲ. ಅದಕ್ಕೆ ಈ ಒಂದು ದುಷ್ಟ ಮನಸ್ಸಿನ ಕಡೆ ಈ ಮನಸ್ಸು ಹೆಂಗಪ್ಪ ಅಂತಂದ್ರೆ ಒಂದು ಕಡ್ಲಿ ಗಿಡ ಇದ್ದಂಗೆ. ಕಡ್ಲಿ ನಾವು ಬಿತ್ತಿದ ಒಂದು 20 ದಿವಸಕ್ಕೆ ತಿಂಗಳಿಗೆ ಅದು ಬೆಳೆದ ದೊಡ್ಡದಾದಂಗೆ ಅದರ ಕುಡಿಗಳನ್ನು ನಾವು ಚಿವುಟಿದ್ರೆ ನಾವು ಹೆಂಗೆ ಚಿವುಟ್ತೇವೋ ಹಂಗೆ ಅದು ಮತ್ತೆ ಹೆಚ್ಚಿಗೆ ಚಿಗುರು ಹೊಡಿತೈತಲ್ಲ ಹೊರತಾಗಿ ನನ್ನ ಚಿವುಟಿದ್ರು ಅಂತೇಳಿ ಅದು ಅಷ್ಟಕ್ಕೆ ಬೆಳವಣಿಗೆ ಸ್ಟಾಪ್ ಮಾಡೋದಿಲ್ಲ. ನಾವು ಒಂದು ಕುಡಿ ಚಿವುಟಿದ್ರೆ 10 ಕುಡಿನ 10 ಚಿಗುರನ್ನು ಆ ಒಂದು ಕುಡಿಯೊಳಗೆ ಅದು ಮತ್ತೆ ಬೆಳೆಸ್ತೈತಿ. ಹಂಗೆ ನಾವು ನಮ್ಮ ಮನಸ್ಸಿನ ಒಂದು ಆಸೆಯನ್ನು ಪೂರೈಸ್ಕೊಂಡಿವಿ ಅಂತಂತ ಅಂದ ಕೂಡಲೇ ಒಂದು ಮರುಕ್ಷಣದೊಳಗನ ಅದು ಮತ್ತೊಂದರ ಕಡೆ ಆಸೆ ಮಾಡ್ತೈತಿ. ಆ ನಮ್ಮ ದುಷ್ಟ ಮನಸ್ಸು ಏನು ಮಾಡ್ತೈತಿ, ನಮ್ಮೊಳಗೆ ಪ್ರೇರಣೆಯನ್ನು ಕೊಟ್ಟ ಆ ಒಂದು ಆಸೆಗೆ ಬೆನ್ನು ಹತ್ತಿಸಿ ಆ ಆಸೆಯಿಂದ ನಾವು ಮಾಡ್ತಕ್ಕಂಥ ಕರ್ಮಾದಿಗಳ ಒಂದು ಕೆಟ್ಟ ಒಂದು ದುಃಖವನ್ನು, ನರಕವಾಸವನ್ನು ನಮಗೆ ಅದು ಉಣಿಸೇ ತೀರ್ತತಿ. ಅದಕ್ಕೆ ಅಂಥ ಮನುಷ್ಯನ ಬೆನ್ನು ಹತ್ತದ ಮನ್ಮಥನ ವೈರಿ ಆದಂಥ, ಮಾಯಾ ಮೋಹವಿಲ್ಲದಂಥ, ಅಪಾರ ಮಹಿಮಾಶಾಲಿ ಆದಂಥ ಆ ಶಂಭುಲಿಂಗ ಪರಮಾತ್ಮನ ಕೃಪೆಯನ್ನು ನಾವು ಪಡೆದ ಆ ಪುಣ್ಯ ವಿಶೇಷದಿಂದ ಈ ಮಂಗನ ಸ್ವರೂಪವಾದಂಥ ಮೂರ್ಖ ಮನಸ್ಸನ್ನು ಗೆಲ್ಲುನು ಅಂತೇಳಿ ತಿಳ್ಕೊಂಡ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಜೈ ಮಹಾರಾಜ್ ಕಿ ಜೈ.